ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ 8ರಿಂದ 10 ಕ್ವಿಂಟಲ್ ತೆಗಿತೀವಿ ಒಣ ಅಡಿಕೆ.
ಒಣ ಅಡಿಕೆ. ಹಾಂ,
ಈ ವರ್ಷ ಅದೇ ನೋಡಿದ್ರೆ ಒಂದು ನಮಗೆ ಒಂದು 2-2 ಕ್ವಿಂಟಲ್ ಎಕರೆಗೆ ಜಾಸ್ತಿ ಆಗಿದೆ. 2 4 2 4 8 ಕ್ವಿಂಟಲ್ ಅಡಿಕೆ ಜಾಸ್ತಿ ಆಗಿದೆ.
ಒಂದು ಎಕರೆಗೆ.
ಮತ್ತು ಇದರಿಂದ ಉಪಯೋಗಿಸೋದ್ರಿಂದ ನಮಗೆ ಕೊಳೆ ರೋಗನೂ ಕಂಡಿಲ್ಲ.
ಕೊಳೆ ರೋಗ ಇಲ್ಲ.
ಹಾಂ, ಮತ್ತು ಅಡಿಕೆ ಗಿಡಗಳೆಲ್ಲ ತುಂಬ ಹಸಿರಾಗೇ ಇದ್ದಾವೆ.
ಹಾಂ. ಹ್ಞೂ
ಎಲೆ ಚುಕ್ಕೆ ರೋಗನೂ ಇಲ್ಲಿವರೆಗೇನು ಕಂಡಿಲ್ಲ.
ಹ್ಞೂ.
ಅಂದರೆ ನನಗೆ ಅನುಕೂಲ ಆಗಿದೆ.
ನಮಸ್ತೆ ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಚೇತನ್ ಅಂತ ಹೇಳಿ ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿದ್ದೇವೆ. ನಾವಿವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನಣಮೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಎ ಹರನಾಥ್ ಸರ್ ಅವರ ಅಡಿಕೆ ತೋಟದಲ್ಲಿದ್ದೀವಿ. ನಮ್ಮ ಕೆರನ್ ಉತ್ಪನ್ನವನ್ನು ಕಳೆದ ವರ್ಷ ಅವರು ಬಳಕೆ ಮಾಡಿದ್ದಾರೆ. ಅವರ ರಿಸಲ್ಟ್ ಮತ್ತು ಅವರ ತೋಟ ಯಾವ ಮಟ್ಟದಲ್ಲಿದೆ ಅನ್ನೋದು ಅವರ ಅನಿಸಿಕೆಗಳ ಮುಖಾಂತರನೇ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಷ್ಟು ಎಕರೆ ತೋಟ ಇದೆ?
ನಮ್ಮದು 8 ಎಕರೆ ತೋಟ ಇದೆ.
ಹ್ಞೂ,
ಅದರಲ್ಲಿ 4 ಎಕರೆಗೆ ನಿಮ್ಮ ಆರೋಗ್ಯನ ಆರ್ಗ್ಯಾನಿಕನ್ನು ಬಳಸಿದ್ದೇನೆ.
ಓಕೆ.
ಅದರಿಂದ ಹೋದ ವರ್ಷ 4 ಎಕರೆಗೆ ಬಳಸಿದ್ರಿಂದ ನಮಗೆ ಇನ್ಕಮ್ ಸ್ವಲ್ಪ ಜಾಸ್ತಿ ಕಂಡಿದೆ.
ಹ್ಞೂ, ಜಾಸ್ತಿ ಕಂಡೆ. ಹಾಂ,
ಹಾಂ, ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ 8ರಿಂದ 10 ಕ್ವಿಂಟಲ್ ತೆಗಿತೀವಿ ಒಣ ಅಡಿಕೆ.
ಒಣ ಅಡಿಕೆ. ಹಾಂ,
ಈ ವರ್ಷ ಅದೇ ನೋಡಿದ್ರೆ ಒಂದು ನಮಗೆ ಒಂದು 2-2 ಕ್ವಿಂಟಲ್ ಎಕರೆಗೆ ಜಾಸ್ತಿ ಆಗಿದೆ. 2 4 2 4 8 ಕ್ವಿಂಟಲ್ ಅಡಿಕೆ ಜಾಸ್ತಿ ಆಗಿದೆ.
ಒಂದು ಎಕರೆಗೆ.
ಮತ್ತು ಇದರಿಂದ ಉಪಯೋಗಿಸೋದ್ರಿಂದ ನಮಗೆ ಕೊಳೆ ರೋಗನೂ ಕಂಡಿಲ್ಲ.
ಕೊಳೆ ರೋಗ ಇಲ್ಲ.
ಹಾಂ, ಮತ್ತು ಅಡಿಕೆ ಗಿಡಗಳೆಲ್ಲ ತುಂಬ ಹಸಿರಾಗೇ ಇದ್ದಾವೆ.
ಹಾಂ. ಹ್ಞೂ
ಎಲೆ ಚುಕ್ಕೆ ರೋಗನೂ ಇಲ್ಲಿವರೆಗೇನು ಕಂಡಿಲ್ಲ.
ಹ್ಞೂ.
ಅಂದರೆ ನನಗೆ ಅನುಕೂಲ ಆಗಿದೆ.
ಮತ್ತೇನು ಡ್ರಾಪಿಂಗು?
ಹಾಂ, ಡ್ರಾಪಿಂಗು ಇಲ್ಲ, ಕಡಿಮೆ ಇದೆ.
ಡ್ರಾಪಿಂಗ್. ಹಾಂ
ಮತ್ತು ಹಿಂಗಾರಗಳು ಚೆನ್ನಾಗಿದೆ, ದೊಡ್ಡ ದೊಡ್ಡ ಬಂದಿದ್ದಾವೆ.
ಹಾಂ,
ಕೊನೆಯೂ ಈಲ್ಡು ಚೆನ್ನಾಗಿದೆ.
ಓಕೆ. ಈಗ ಅಕ್ಕಪಕ್ಕ ತೋಟನೇ ಇದ್ದಾರೆ, ಏನು ಹೇಳ್ತಾರೆ ಅವರೆಲ್ಲ?
ಅವರು ಅದೇ ಎಲ್ಲ ಕೇಳ್ತಾ ಇದ್ದಾರೆ, ನೀವು ಏನು ಉಪಯೋಗಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು.
ಹಾಂ.
ನಮ್ಮ ಮನೆಗೆ ಬಂದು ಕೂಡ ಕೇಳ್ಕೊಂಡೋಗಿದ್ದಾರೆ.
ಹ್ಞೂ.
ನಮ್ಮ ಸ್ನೇಹಿತರೊಬ್ಬರು ನಮಗೂ ಒಂದು ಸ್ವಲ್ಪ ಬೇಕು ಅಂತ ಹೇಳಿ ವಿಚಾರಿಸ್ಕೊಂಡು ತೊಗೊಂಡೋಗಿದ್ದಾರೆ. ಹಾಂ,
ಅಂದರೆ ಇದು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಅದನ್ನ ಉಪಯೋಗಿಸಿ ಅದರಿಂದ ಅನುಕೂಲ ಉಂಟು, ಮತ್ತು ಖರ್ಚು ಕಡಿಮೆ, ಲೇಬರ್ ಚಾರ್ಜ್ ಲೇಬರ್ ಕಡಿಮೆ ಸಾಕಾಗ್ತದೆ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ನಾವು ವರ್ಷಕ್ಕೆ 4 ಟೈಮ್ ಯೂಸ್ ಮಾಡೋಕೆ ಹೇಳಿದ್ವಿ, ಅಂದರೆ ನೀವು 2 ಟೈಮ್ ಯೂಸ್ ಮಾಡಿದ್ರಿ.
ಹಾಂ, ನಾವು 2 ಟೈಮ್ ಯೂಸ್ ಮಾಡಿದ್ದೀವಿ.
ಇನ್ನು 4 ಟೈಮ್ ಯೂಸ್ ಮಾಡಿದರೆ ಹೆಂಗಿರೋದು ರಿಸಲ್ಟ್?
ಅದು ಕಾದು ನೋಡ್ಬೇಕಿನ್ನು.
ಹಾಂ,
ಹಾಂ, ಈಗಾಗಲೇ ಈ ಸತಿ 3 ಸತಿ ಕೊಡಲಿಕ್ಕೆ ಈಗ 3ನೇ ಟೈಮ್ ತರಿಸಿಟ್ಕೊಂಡಿದ್ದೀವಿ ನಿಮ್ಮ ಹತ್ರ.
ಓಕೆ. ಹಾಂ.
ಹಾಂ, ಈಗ ಈ ಅಡಿಕೆ ಕುಯ್ಲಾದ ನಂತರ ಅದನ್ನ ಬಳಸ್ತೀನಿ ನಾನು.
ಹ್ಞೂ
ನನ್ನ ಮಟ್ಟಿಗಂತೂ ನನಗೆ ಅದು ಅನುಕೂಲ ಕಂಡಿದೆ.
ಹ್ಞೂ ಹ್ಞೂ. ಈಗ ಸರ್ ಟೋಟಲ್ ಎಷ್ಟು ಎಕರೆ ಇರೋದು ಇದು?
ಟೋಟಲ್ 8 ಎಕರೆ, ಈಗಾಗಲೇ 4 ಎಕರೆ ಬಳಸಿದ್ದೀನಿ.
8 ಎಕರೆ. ಹ್ಞೂ,
ಪುನಃ ಇನ್ನು 4 ಎಕರೆ ಬಳಸ್ತೇನೆ.
ಬಳಸ್ತಾ ಇದ್ದೀರಿ.
ಹಾಂ, ಬಳಸ್ತೇನೆ.
ಅದ್ರ ರಿಸಲ್ಟ್ ನೋಡಿ ಇಲ್ಲಿ ಬಳಸ್ತಾ ಇದ್ದೀರಾ 8 ಎಕರೆದು.
ಹಾಂ, ಹೌದು, ಬಳಸ್ತಾ.
ಸರ್, ಇದು ವೈಯಕ್ತಿಕವಾಗಿ ನೀವು 2 ಟೈಮ್ ಬಳಸಿದ್ದಕ್ಕೆ ಈ ರಿಸಲ್ಟ್ ಇದೆ, ಈ ಥರ ಗೊನೆಗಳಿದೆ. ಇನ್ನು 4 ಟೈಮ್ ಬಳಸಿದ್ರೆ ನಿಮ್ಮ ಅನಿಸಿಕೆ ಹೆಂಗಿರೋದು?
ಸ್ವಲ್ಪ ಇನ್ನೂ ಈಲ್ಡ್ ಚೆನ್ನಾಗಿ ಬರ್ಬೋದು ಅಂತ ಒಂದು ನಮ್ಮ ಮನಸ್ಸಿಗೆ ಅನಿಸಿದೆ. ಮತ್ತು ನಮ್ಮದೊಂದು ಸುಮಾರೊಂದು 50 ವರ್ಷದ ಮರ ಇರ್ಬೋದು. ಆ ಮರದಲ್ಲಿ 2 ಕೊನೆ ಬಿಡುವಂಥ ಮರ ಅದು. ಈ ಸತಿ 4 ಕೊನೆ ಬಿಟ್ಬಿಟ್ಟು ಇಳಿಸ್ಬೇಕಾದ್ರೆ ಯೋಚನೆ ಮಾಡಿ ಇಳಿಸಿದ್ದೀವಿ. ಅಂದರೆ ಮರ ಅಷ್ಟು ಬೆಂಡಾಗಿತ್ತು ವೆಯ್ಟಿಗೆ.
ವೆಯ್ಟಿಗೆ. ಹಾಂ
ಒಳ್ಳೊಳ್ಳೆ ಕೊನೆ ಬಿಟ್ಟಿತ್ತು, ರಿಸಲ್ಟು ಚೆನ್ನಾಗಿತ್ತು.
ಹಾಂ
ಹಾಗಾಗಿ ಇದನ್ನ ಉಪಯೋಗಿಸಿದ್ರೆ ಇನ್ನು ಮುಂದೆ ಅನುಕೂಲ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಅಂದರೆ ಈಗ ವರ್ಷಕ್ಕೆ 4 ಡೋಸು ಯೂಸ್ ಮಾಡೋಕ್ಕೆ ತೃಪ್ತಿ ಇದ್ದೀರಿ?
ಹಾಂ, ತೃಪ್ತಿ ಇದೆ.
ಹಾಂ ಸರಿ, ಓಕೆ.
ಹ್ಞೂ. ಮತ್ತು ಎಲ್ಲ ಅಂದರೆ ನಮಗೆ ಕೊಳೆ ಏನು ಬಂದಿಲ್ಲ ನಮ್ಮ ತೋಟದಲ್ಲಿ.
ಹಾಂ ನಿಮ್ಮ
ಅದೇ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪನ ಮಗನ ತೋಟ ಇದೆ, ಅಲ್ಲಿ ಕೊಳೆ ಬಂದಿದೆ. ಪಕ್ಕ ಒಂದೇ ಒಂದು ಬೇಲಿ ಅಡ್ಡ, ನಮ್ಮ ತೋಟದಲ್ಲಿ ಕೊಳೆ ಇಲ್ಲ.
ಕೊಳೆ ಇಲ್ಲ.
ಹಾಂ, ಕೊಳೆ ಇಲ್ಲ. ಮತ್ತು ಡ್ರಾಪಿಂಗು ಇಲ್ಲ, ಈ ಹಾಂ ಒಣಗೋದಿಲ್ಲ.
ಮತ್ತು ಹಿಂಗಾರ ಒಣಗೋದು.
ಮತ್ತು ಬೇಸಿಗೆನಲ್ಲಿ ಒಂದು ಮಳೆ ಬಂದರೆ ಹರಳು ಉದುರ್ತದೆ, ಆ ಥರ ಪ್ರಾಬ್ಲಮ್ ಏನಿಲ್ಲ.
ಮತ್ತು ಇದಕ್ಕೆ ನಮ್ಮ ತಂತ್ರಜ್ಞಾನ ಅಂದರೆ ನಮ್ಮ ಉತ್ಪನ್ನ ಬಿಟ್ಟು ಬೇರೆ ಏನಾದ್ರು ಡೋಸೇಜ್ ಕೊಡ್ತಾ ಇದ್ದೀರಾ?
ಈ ವರ್ಷ ಕೊಟ್ಟಿಲ್ಲ, ಈ ವರ್ಷ ಕೊಟ್ಟಿಲ್ಲ.
ಈ ವರ್ಷ ಕೊಟ್ಟಿಲ್ಲ ಯಾವುದು? ಹಾಂ
ಹಿಂದೆ ಕೊಡ್ತಾ ಇದ್ದೆ, ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಡ್ತಾ ಇದ್ದೆ.
ಹಾಂ
ಬಟ್ ಬೇರೆ ಕೆಮಿಕಲ್ಸ್ ಏನು ನಾವು ಉಪಯೋಗಿಸಿಲ್ಲ ನಮ್ಮ ಜಮೀನಿಗೆ. ಹಾಂ, ಈ ಸತಿ ನಿಮ್ಮ ಕಾರ್ಯವನ್ನು ಕೊಟ್ಟಿದ್ದೀವಿ ಅಷ್ಟೆ.
ಸರ್, ಇದು 50 ವರ್ಷದ ತೋಟ ಅಲ್ಲ, ಈಗ ಹೋಗ್ತಾ ಹೋಗ್ತಾ ಇಳುವರಿ ಕಮ್ಮಿ ಅಂತಾರೆ, ಬಟ್ ನಿಮ್ದು 50 ವರ್ಷಕ್ಕಾದ್ರೂ ಈ ಮಟ್ಟದ ಇಳುವರಿ ಬಂದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದೌದು. ಹಾಂ, ಅದೇ ನನಗೆ ಆಶ್ಚರ್ಯ ಆಗಿದ್ದು.
ಹ್ಞೂ
ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ನನಗೊಂದು 10 ಮೂಟೆ ಅಡಿಕೆ ಜಾಸ್ತಿ ಬಂದಿದೆ.
ಹ್ಞೂ
ಮೊದಲು ನಮಗಿಷ್ಟು ಉತ್ಪತ್ತಿ ಸಿಗ್ತಿರ್ಲಿಲ್ಲ. ಹೆಚ್ಚು ಕಡಿಮೆ ನಮಗೆ ಒಂದು ಕೊನೆ ಒಂದು 17 kg ತೂಗ್ಬೋದು. 17 kgಗೆ ನಮಗೆ ಕನಿಷ್ಠ ಅಂದರೆ ಒಂದು 5-6 kg dry ಅಡಿಕೆ ಸಿಗುತ್ತೆ, ಒಣ ಅಡಿಕೆ ಸಿಗುತ್ತೆ.
ಒಣ ಅಡಿಕೆ ಸಿಗುತ್ತೆ. ಹಾಂ, ಮುಂಚೆ ಎಲ್ಲ ಏನು ತೂಕ ಇದ್ದು?
ಮುಂಚೆ ಎಲ್ಲ ಚಪ್ಪು ಕೊನೆ, ಚಪ್ಪು ಅಂದರೆ ಆ ಕೊನೆ ತುಂಬ ಚಿಕ್ಕದಾಗಿರ್ತಿದ್ದು, ಹಾಗಾಗಿ ವೆಯ್ಟ್ ಇರ್ತಿರ್ಲಿಲ್ಲ.
ಫಿಟ್ನೆಸ್ ಇರಲ್ಲ.
ಈ ಸತಿ ಕೊನೆ ದೊಡ್ಡ ಇದೆ, ಅಡಿಕೆನೂ ಜಾಸ್ತಿ ಇದೆ, ಮರಗಳು ಚೆನ್ನಾಗಿದ್ದಾವೆ, ಹೆಲ್ತಿಯಾಗಿದ್ದಾವೆ ಮರಗಳು.
ಅಂದರೆ ಈಗ ನಮ್ಮ ತಂತ್ರಜ್ಞಾನದ ಬಗ್ಗೆ ನಿಮಗೆ ಖುಷಿ ಇದೆ.
ಖುಷಿ ಇದೆ, ಖುಷಿ ಇದೆ. ಹಾಂ,
ಬೇರೆ ರೈತರು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೇರೆಯವರಿಗೆ ನೀವು ಉಪಯೋಗಿಸಿ ಅಂತ ಹೇಳ್ತಾ ಇದ್ದೇನೆ. ಹಾಂ, ಎಲ್ಲ ರೀತಿಯಲ್ಲೂ ಅನುಕೂಲ.
ಹೌದಾ?
ಒಂದು ಲೇಬರ್ ಚಾರ್ಜ್ ಕಡಿಮೆ ಸಾಕು. ಮತ್ತು ನಾವು ಈ ಕೊಟ್ಟಿಗೆ ಗೊಬ್ಬರ ಅಥವಾ ಬೇರೆ ಗೊಬ್ಬರಗಳು ತುಂಬ ಕಾಸ್ಟ್ಲಿ. ಇದನ್ನ ಕಂಪೇರ್ ಮಾಡಿದ್ರೆ ಇದು ನಮಗೆ ಸ್ವಲ್ಪ ಚೀಪ್ ಅಂತ ಅನಿಸ್ತಾ ಇದೆ. ಹಾಂ, ಒಳ್ಳೆ ರಿಸಲ್ಟ್ ಒಳ್ಳೆಯದಿದೆ.
ಚೀಪ್ ಅನ್ನಿಸುತ್ತೆ, ಒಳ್ಳೆ ರಿಸಲ್ಟ್ ಇದೆ.
ಹಾಂ ಹಾಂ,
ಓಕೆ, ಧನ್ಯವಾದಗಳು. ನಮಸ್ತೆ ಆತ್ಮೀಯ ರೈತ ಬಾಂಧವರೇ, ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿ ಹೆಚ್ಚು ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನೀವು ಎ ಹರನಾಥ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಇವ್ರ ನಂಬರ್ನು ನಾವು ಡಿಸ್ಪ್ಲೇಯಲ್ಲಿ ಶೋ ಮಾಡಿರ್ತೀವಿ. ಪ್ಲಸ್ ಈ ತೋಟನೂ ನೀವು ವಿಸಿಟ್ ಮಾಡ್ಬೋದು. ತೀರ್ಥಹಳ್ಳಿಯಿಂದ ಸರ್ ಇಲ್ಲಿ ಎಷ್ಟು ತೀರ್ಥಹಳ್ಳಿಯಿಂದ ಇಲ್ಲಿ 16 ಕಿಲೋಮೀಟರ್ ಆಗುತ್ತೆ.
16 ಕಿಲೋಮೀಟ್ರ್.
ಈ ತೋಟವನ್ನು ನೀವು ಬಂದು ವೀಕ್ಷಣೆ ಮಾಡ್ಬೋದು. ಧನ್ಯವಾದಗಳು.